ಏ ವಿದ್ಯಾ, ನಿನ್ನ ಪಾರ್ಟಿ ಏನು ಬೀಳ್ತೈತೋ ಹೇಳ್ತೈತೆ ಅನ್ನುವಂಥದ್ದು ವಿಚಾರ ನಿನ್ನಲ್ಲಿ ಇಲ್ಲ ನಾ ವಿದ್ಯಾ.
ಇಲ್ಲ ಇಲ್ಲ.
ಯಾಕಂದ್ರ ನನ್ನ ಒಳಗಿರುವಂತವನು ಜೀವಾತ್ಮನ ಅದಾನ ಅಂತ ಹೇಳ್ತಿ, ಆದ್ರ ವಿದ್ಯಾನ ಒಳಗಿರುವಂತವನು ಒಬ್ಬ ಜೀವಾತ್ಮ, ಅವ ಗಂಡ ಅದಾನತ್ತ.
ಹೌದು. ಮತ್ತ
ವಿದ್ಯಾನ ಒಳಗಿದ್ದವ ಗಂಡ ಅದಾನತ್ತ, ನನ್ನ ಒಳಗಿದ್ದವ ಒಬ್ಬ ಗಂಡ ಅದಾನತ್ತ.
ಹಾ
ಮತ್ತ ನಿನ್ನ ಒಳಗೂ ಗಂಡ ಇದ್ರ ನನ್ನ ಒಳಗ ಗಂಡ ಇದ್ರ ಅಲ್ಲಿ ಯಾರ ಹೆಣ್ಣದಾರ ಅಂತ ಹೇಳ್ಯಾರ?
ಹಾ ಇಲ್ಲ.
ನನ್ನ ಒಳಗೂ ಹೆಣ್ಣದಾನೋ ನಿನ್ನ ಒಳಗೆ ಹೆಣ್ಣದಾನ ಅಂತೇಳಿ ಯಾರು ಅಂದಿಲ್ಲ ವಿದ್ಯಾ.
ಹೌದು.
ಜೀವಾತ್ಮ ಅಂದ್ರ ಗಂಡ ಐತಿ, ಹೆಣ್ಣಿನ ಒಳಗಿರವ ಗಂಡ ಜೀವಾತ್ಮನ ಅದಾನು, ಹೆಣ್ಣಿನ ಗಂಡಿನ ಒಳಗಿರವ ಗಂಡ ಜೀವಾತ್ಮನ ಅದಾನು.
ಹಾ ಹಾ
ಆದ್ರ ಇದ್ರ ಒಳಗ ವಿದ್ಯೆ ಏನಂತ ಕೇಳ್ತಾಳು?
ಏನ್ ಕೇಳ್ತಾವಪ್ಪ?
ನನ್ನ ಒಳಗ ನಿನ್ನ ಒಳಗ ಗಂಡ ಯಾಕಿರ್ಬೇಕಾಗೈತೆ ಅಂತ ಕೇಳ್ತಾಳು.
ಹೌದು.
ಯಾಕಂದ್ರ ಇಲ್ಲಿ ನಿನ್ನ ಹೆಣ್ಣ ಎದಕ್ಕೂ ಬ್ಯಾಡವಾದ ವಸ್ತು ಐತಿ ವಿದ್ಯಾ.
ಹಂಗ.
ನಿನ್ನ ಹೆಣ್ಣು ಬ್ಯಾಡವಾದ ವಸ್ತು ಐತಿ ಅಂತ ತಿಳ್ಕೊಂಡ ಅದರ ಸಂಬಂಧ ಏನು ಮಾಡ್ಯಾರು?
ಹಾ ಏನ್ ಮಾಡ್ಯಾರು?
ನನ್ನ ಗಂಡ ಜೀವಾತ್ಮನ ಹೋಗಿ ನಿನ್ನ ಹೆಣ್ಣ ಜೀವಾತ್ಮ ಒಳಗ ಕೂಡಬೇಕಾಗೈತಿ, ದೇಹದ ಒಳಗ ಹೋಗಿ.
ಹೌದು.
ಅಲ್ಲಿ ಗಂಡ ಹೆಣ್ಣ ಒಳಗ ಗಂಡ ಜೀವಾತ್ಮನ ಇರ್ಬೇಕಾದ್ರ ನನ್ನ ಪರಮಾತ್ಮ ದೊಡ್ಡ ಹೋದಾನ ಖರೆ, ನಿಮ್ಮ ಅವ್ವ ಜಗದಾಗ ದೊಡ್ಡ ದೊಡ್ಡಕ್ಕೆಲ್ಲ ಅಂತ ನಿನಗೆ ಹೇಳೇನಿ.
ಏನಾಗೈತಿ? ಹೌದು.
ಇಬ್ರು ಒಳಗ ನನ್ನ ಗಂಡ ಜೀವಾತ್ಮನ ಇದ್ರ ಮತ್ತ ನಿನ್ನ ಹೆಣ್ಣು ಹೆಂಗ ದ್ವಾರದಾಕತಿ ಅವಿದ್ಯಾ?
ಹಾ ಹೌದು.
ಹೆಣ್ಣು ಹೆಂಗ ದ್ವಾರದಾಕತಿ?
ದೊಡ್ಡದಾಗಂಗಿಲ್ಲ.
ನೀ ಹೆಣ್ಣು ಬೆಳಸಕ್ಕ ಬಂದದಿ, ಆದ್ರ ನಮ್ಮ ಅಪ್ಪನ ಜೀವಾತ್ಮನ ಗಂಡ ಅನ್ನುವಂಥದ್ದು ವಸ್ತು ನೀ ತಗೋಬಾರ್ದು.
ಹಾ ಹೌದು
ನಮ್ಮ ಅವ್ವನ ತಗೊಂಡ ನಾ ದ್ವಾಕ್ಯನಿಗೆ ಏನಂತ ಹೇಳಬೇಕಾಗಿತ್ತು ವಿದ್ಯಾ.
ಹೌದು.
ಹೇಳಕ್ ಬರ್ತೈತೇನ?
ಇಲ್ಲ,
ಯಾಕೆ ಹೇಳಕ್ ಬರಂಗಿಲ್ಲ?
ಹೇಳಕ್ ಬರಂಗಿಲ್ಲ.
ಹೇಳಕ್ ಬರುವಂತದ್ದು ವಸ್ತು ಐತಿ.
ಹೌದು
ಯಾಕಂದ್ರೆ ಪರಮಾತ್ಮ ಜೀವಾತ್ಮ ಅನ್ನುವಂಥವ ಬೇರೆ ಅದಾನು.
ಹೌದು.
ಅದರ ಸಂಬಂಧ ಏನ್ ಕೇಳ್ತಾರ? ಒಂದು ಮಾತು ಕೇಳ್ಯಾರ ಮಾಸ್ತರ್.
ಏನಪ್ಪ?
ನನ್ನ ಕೃಷ್ಣ ಪರಮಾತ್ಮ ದೊಡ್ಡವದಾನ ಅಂತೇಳಿ ನಾ ಹೇಳಿದಾಗ ಆ ಸೂರ್ಯನ ಮಾಸ್ತರ್ ಒಂದು ಮಾತು ಕೇಳ್ಯಾರ, ನನ್ನ ಬಾಳ ಶಾನ್ಯಾಕ ಅಂತ.
ಹಾ
ನಾವು ಏನಂತ ಕೇಳ್ತಾನು?
ಏನ್ ಕೇಳ್ಯಾರು? ಹಾ
ಕೃಷ್ಣ ಪರಮಾತ್ಮನ ಕೈಯಾಗ ಒಂದು ಕೊಳಲೈತಿ.
ಹಾ
ಕೃಷ್ಣ ಪರಮಾತ್ಮ ಕೊಳಲನಾದ ಮಾಡ್ಬೇಕಾದ್ರ ಕೃಷ್ಣ ಪರಮಾತ್ಮಗ ಆ ಕೊಳಲು ಕೊಟ್ಟವ್ರು ಯಾರು ಅಂತ ಕೇಳ್ತಾರ.
ಹೌದು ಹೌದು.
ಏನಂತ ಪ್ರಶ್ನೆ ಮಾಡ್ಯಾರು?
ಹಾ
ಕೃಷ್ಣ ಪರಮಾತ್ಮನ ಕೈಯಾಗಿದ್ದಂತ ಕೊಳಲು ಕೊಡ್ಬೇಕಾದ್ರ, ಅವ ಕೊಳಲು ಹಿಡ್ಕೋಬೇಕಾದ್ರ, ಅವ ಕೊಳಲನಾದ ಮಾಡ್ಬೇಕಾದ್ರ ಅವಾಗ ಯಾರು ಕೊಟ್ಟಾರು ಅಂತ ಕೇಳ್ತಾವು.
ಹಾ ಯಾರು ಕೊಟ್ಟಾರ? ಹೌದು.
ಯಾರ ಕೊಟ್ಟಾರು ಅಂತ ಕೇಳ್ತಾರ ಅಂದ ಬಳಕ ಮಾಸ್ತರ, ಕೃಷ್ಣ ಪರಮಾತ್ಮನ ಕೈಯಾಗ ಕೊಳಲು ಕೊಡಬೇಕಾದ್ರ ನನ್ನ ಶಿವ ಪರಮಾತ್ಮ ಕೊಟ್ಟಾನ.
ಹಾ ಯಾರು ಕೊಟ್ಟಾರ? ಹೌದು.
ಯಾಕಂದ್ರ ಶಿವ ಹೆಂಗ ಕೊಟ್ಟಾನಂದ್ರ, ದ್ವಾಪಾರ ಯುಗದಾಗ ವಿಷ್ಣುನ 10 ಅವತಾರದಾಗ ದ್ವಾಪಾರ ಯುಗದಾಗ ಕೃಷ್ಣ
ಹೆಂಗ್ ಕೊಟ್ಟಾನು? ಹೌದು. ಹಾ
ಪರಮಾತ್ಮ ಅವತಾರ ತಾಯಾನು ದ್ವಾಪಾರ ಯುಗದಾಗ ಕೃಷ್ಣಾಗಿ ಹುಟ್ಟಿ ಬಂದಾನಂತ ತಿಳ್ಕೊಂಡ ಆ ಶಿವ ತರಿಗಿಳದು ಬಂದತ್ತ ಕೃಷ್ಣ ಪರಮಾತ್ಮನ ಭೇಟಿಯಾಗ.
ಹೌದು ಹೌದು.
ಯಾಕಂದ್ರ ಕೊಳಲು ಯಾಕೆ ಕೊಟ್ಟನಂತ ಕೇಳ್ಯಾಳು.
ಹಾ.
ಕೃಷ್ಣ ಪರಮಾತ್ಮನ ಭೇಟಿಯಾಗಾಕ ಸಾಕ್ಷಾತ್ ಶಿವ ಬಂದತ್ತ ದರಿಗಿಳದ.
ಹೌದು.
ಭೇಟಿ ಆದಾಗ ಅವಾಗ ಹೇಳ್ತಾನಂತ, ಭೇಟಿ ಆದ ಮಾತಾಡಿಸಿದ ಎಲ್ಲಾ ಮಾಡಿದ.
ಹೌದು.
ಆದ್ರೂ ನನ್ನ ಕೂಣಕ್ಕಾಗಿ ನಿನ್ನ ಕೈಯಾಗ ಒಂದು ಏನಾರ ಕೊಡ್ಬೇಕಲ್ಲ ಅನ್ನುವಂಥದ ಶಿವನಲ್ಲಿ ಒಂದು ಆಜ್ಞೆ ಹುಡಿತತ್ತ ಮಾಸ್ತರ್.
ಹೌದು.
ಕೃಷ್ಣ ಪರಮಾತ್ಮನ ಕೈಯಾಗ ಅಜರಾಮಜರವಾಗಿರ್ಬೇಕಾದ್ರ, ಅದರದಿಂದ ಎಲ್ಲಾ ದಗದಾಗಬೇಕಾದ್ರ ಇವನ ಕೈಯಾಗ ಒಂದು ನಾ ಕೊಡ್ಬೇಕಂತ ತಿಳ್ಕೊಂಡ ಶಿವ ಸಾಕ್ಷಾತ್ ಏನು ಮಾಡ್ಯಾನು?
ಹಾ. ಏನ್ ಮಾಡು? ಏನ್ ಮಾಡ್ಯಾರ?
ಕೊಳಲ ಕೊಟ್ಟಾನ. ಯಾರಿಗೆ? ಕೃಷ್ಣ ಪರಮಾತ್ಮ.
ಹೌದು.
ಕೊಳಲು ಕೊಡ್ಬೇಕಾದ್ರೆ ಯಾರ ಕೊಟ್ಟಾರು ಅಂತ ಕೇಳ್ಯಾಳು.
ಹೌದು.
ಯಾಕಂದ್ರ ಸಾಕ್ಷಾತ್ ಕೃಷ್ಣ ಪರಮಾತ್ಮನ ಕೈಯಾಗ ಕೊಳಲು ಕೊಡ್ಬೇಕಾದ್ರ ಸಾಕ್ಷಾತ್ ಶಿವ ಬಂದು ಕೊಟ್ಟಾನು.
ಯಾರು ಕೊಟ್ಟರು? ಹೌದು.
ಅದು ಯಾರದಿಂದ ತಯಾರು ಮಾಡ್ಯಾರ ಅನ್ನುವಂಥದ್ದು ಅದನ್ನು ಹೇಳ್ತೀನಿ ಕೇಳಾದ್ರ.
ಯಾರಿಂದ?
ಯಾರದಿಂದ ತಯಾರು ಮಾಡ್ಯಾರ ಅಂದ್ರ ಮುನಿ ದದಿಚಿ ಅನ್ನುವಂಥವ,
ಹಾ. ಹಾ.
ಮುನಿ ದದಿಚಿ ಅವನ ಅಸ್ತ್ರದಿಂದ ಏನು ಮಾಡ್ಯಾರು?
ಹೌದು. ಏನ್ ಮಾಡ್ಯಾರ?
ಕೊಳಲ ಮಾಡಿ ಏನ್ ಮಾಡ್ಯಾನ ಶಿವ?
ಹಾ.
ಕೊಳಲು ಮಾಡಿ ಏನು ಮಾಡ್ಯಾನ ಅಂದ್ರೆ ಕೃಷ್ಣ ಪರಮಾತ್ಮ ಕೊಟ್ಟಾನ.
ಹೌದು.
ಯಾಕಂದ್ರೆ ಇಂಥದ್ ಇಂಥ ಕ್ವಶನ್ ಕೇಳಿದೆ, ಇಂಥದ್ ಕ್ವಶನ್ ನಾವು ಹೇಳ್ಬೇಕಾಗೈತಿ.
ಹೌದು.
ಯಾಕಂದ್ರೆ ಕೃಷ್ಣ ಪರಮಾತ್ಮಗ ಶಿವ ಬಂದ ಕೊಟ್ಟಾನ ನೋಡ. ನೀವು ಹೇಳಿದಂತ ಉತ್ತರ ಖಾಲಿ ಆತು.
ಹಾ.
ಇನ್ನು ಮಾತು ಬೇರೆ ಬೇರೆ ಮುಂದೆ ಕೇಳ್ಯಾರ ಮಾಸ್ತರ್.
ಕೇಳ್ಯಾರ. ಹಾ.
ಏ ಇದು ಅಲ್ಲ ಮಶಿಬನಾಲಕ್ಕೆ ಮತ್ತೇನ ಕೇಳತಾಳ? ಏ ಸವಾಲು ಒಂದ ಕೇಳತಾಳ ನನಗ. ಒಟ್ಟ ಸವಾಲು ಮಾತ್ರ ಕೇಳತಾಳು ಹೆಂಗ ಹಂಗ. ಏ ಪುರಾಣದಾಗಿನ ವಿಷಯ ಮಾತ್ರ ನಿನಗ ಮಾತ್ರ ಹೇಳತಾನು. ಏ ಚಿತ್ತ ಕೊಟ್ಟ ಕೇಳ ವಿದ್ಯಾ ಮನೆ ಒಳಗ. ಏ ಚಿತ್ತ ಕೊಟ್ಟ ಕೇಳ ಹುಡುಗಿ ಸಾಲಿ ಕೋಲ್ಯಾಗ. ಏ ದ್ರೌಪದಿ ಒಂದ ಕೆಲಸ ನನಗ ಹೇಳತಾಳು. ಏ ದ್ರೌಪದಿದ ದಗಲ ಇತ್ತ ಹೆಂಗ ಹಂಗ ಮಾಡ್ಕೊಂಡ ಹೆಂತನ ಬ್ಯಾರೆದವ್ರಿಗೆ ಕೈಯಾಗ ಕೊಟ್ಟಿರಂದಾಗ, ಮಾಡ್ಕೊಂಡ ಹೆಂಡತಿನ ಬ್ಯಾರೆದವ್ರ ಕೈಯಾಗ ಕೊಡವರ ಅಲ್ಲ ನಾವ. ಏ ದ್ರೌಪದಿನ ಹೋದ ಧರ್ಮರಾಜ ಕೊಡ್ಬೇಕಾದ್ರ ಏ ಒಂದ ದಗಲ ಮಾಡಿ ನೋಡ ದ್ರೌಪದಿ ಆವಾಗ.
ಏ ದುಶಾಸನ ನೋಡ ದ್ರೌಪದಿ ಸೀರೆ ಸೆಳಬೇಕಾದ್ರ, ಜೂಜಾಟದಾಗ ದ್ರೌಪದಿನ ಸೋಲ್ಬೇಕಾದಾಗ ಅದ್ರ ದಗದ ಎತ್ತ ನೋಡಾಗ ಹೆಂಗ ಹಂಗ. ಏ ಪಾಂಡವ್ರಿಗ್ಯಾಗ ನೋಡ ದ್ರೌಪದಿ ಮಾತ್ರ ಹೆಂಡತಿ ಅಲ್ಲ, ಐದು ಮಂದಿಗೆ ಬ್ಯಾರೆ ಬ್ಯಾರೆ ಹೆಂಡ್ರ ಇದ್ದಾಗ. ಏ ಪಾಂಡವರಿಗೆ ನೋಡ ಪ್ರತಿಯೊಬ್ಬರಿಗೆ ಹೆಂಡತಿ ಬ್ಯಾರೆ, ಮೂರ್ ಮೂರು ಮಂದಿ ಇಬ್ಬಿಬ್ರು ಇದ್ರ ಆವಾಗ ಸಬದಾಗ ಬಂದ ದ್ರೌಪದಿನ ಸೀರೆ ಸೆಳಿ ಬೇಕಾದರ ಯಾವ ನಮ್ಮ ಶಂಕರಪ್ಪ ಕಾಕಾರ ಬಂದ ಡ್ರೆಸ್ ಅವರ 101 ರೂಪಾಯಿ ಕೊಟ್ಟಾರ ಸಬದಾಗ. ಏ ನನ್ನ ಸಿದ್ದರಾಮೇಶ್ವರ ಅಷ್ಟ ಐಶ್ವರ್ಯ ಅವ್ರಿಗೆ ಕೊಟ್ಟ.